ಈ ದಿನ ನಮ್ಮ ಇಲಾಖೆ ಆಗಿರ್ತಕ್ಕಂಥ ಕರ್ನಾಟಕ ನಗರ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ KUID and finance ಕಾರ್ಪೊರೇಷನ್ನ 102ನೇ ಒಂದು 103ನೇ ಸಭೆಯನ್ನು ಇವತ್ತು ಇಲ್ಲಿ ಕರೆದಿದ್ದು, ಈ ಸಭೆಯಲ್ಲಿ ಎಲ್ಲ ಪ್ರಮುಖ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದ್ದು, ಅನೇಕ ಮಹತ್ತರವಾಗಿರ್ತಕ್ಕಂಥ ಈ ರಾಜ್ಯದಲ್ಲಿ ನಗರಗಳಿಗೆ ಮೂಲಭೂತ ಸೌಕರ್ಯವನ್ನು ಕೊಡ್ತಕ್ಕಂಥ ಅನೇಕ ಯೋಜನೆಗಳ ಚರ್ಚೆ ಮಾಡಿ ಆ ಎಲ್ಲ ಯೋಜನೆಗಳಿಗೆ ತ್ವರಿತಗತವಾಗಿ ಕಾಮಗಾರಿಗಳನ್ನು ಮುಗಿಸಿ ಹೊಸದಾಗಿ ಸರ್ಕಾರ ನಮಗೇನು ಇವತ್ತು ಯೋಜನೆ ಕೊಡ್ತಾ ಇದೆ ಆ ಯೋಜನೆಗಳನ್ನು ತಗೊಳ್ಳಿಕ್ಕೆ ಅಗತ್ಯ ಇರತಕ್ಕಂಥ ಸುಮಾರು ಒಂದು 50 ಸಿಬ್ಬಂದಿಯನ್ನು ಟೆಂಡರ್ ಮೂಲಕ ನೇಮಕ ಮಾಡಿಕೊಳ್ಳಲಿಕ್ಕೆ ಇವತ್ತೇನು 9 ಟೌನ್ ಪ್ರಾಜೆಕ್ಟ್ಸ್ನ ಮುಕ್ತಾಯ ಮಾಡಬೇಕು ಅಂತ ರಿವೈಂಡ್ ಮಾಡಬೇಕು ಅಂದ್ಕೊಂಡಿದ್ವಿ. ಆ ಪ್ರಾಜೆಕ್ಟ್ಗಳನ್ನು, ಆ 9 ಟೆನ್ ಪ್ರಾಜೆಕ್ಟ್ಸನ್ನು ಮತ್ತೆ ನಾವು ಅದಕ್ಕೇನು ವೆಚ್ಚ ಆಗುತ್ತೆ ಅದನ್ನು ಸರ್ಕಾರದಿಂದ ಭರಿಸ್ಕೊಂಡು ಆ ನಗರಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು, ಮಾಡಬೇಕು ಅಂತೇಳಿ ತೀರ್ಮಾನವನ್ನು ತಗೊಂಡಿದ್ದೇವೆ. ಇದರೊಟ್ಟಿಗೆ ನನ್ನ ಕ್ಷೇತ್ರವಾಗಿರ್ತಕ್ಕಂಥ ಬಂಗಾರಪೇಟೆಯಲ್ಲಿ ವಿಶೇಷವಾಗಿ ಅಭಿವೃದ್ಧಿಯನ್ನು ಮಾಡಬೇಕು ಅಂತೇಳಿ ನಾನು ಅಧ್ಯಕ್ಷನಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿ ಆ ಸಮಿತಿಯಲ್ಲಿ ಅಂದಾಜಿನ DPR ಸಮಗ್ರವಾಗಿ ಬಂಗಾರಪೇಟೆ ನಗರ ಬೇಕಾಗಿರ್ತಕ್ಕಂಥ ಒಳಚರಂಡಿ, ರಸ್ತೆಗಳು, ವಿದ್ಯುತ್ ದೀಪಗಳು, ಕುಡಿಯುವ ನೀರಿನ ಸಮಗ್ರ ವ್ಯವಸ್ಥೆ, ಕೆರೆ ಅಭಿವೃದ್ಧಿ, ಸೆಪ್ಟಿಕ್ ಟ್ಯಾಂಕ್, ಈ ರೀತಿಯಾಗಿ ಹೊಸ ಹೊಸ ಯೋಜನೆಗಳೊಂದಿಗೆ ಬಂಗಾರಪೇಟೆಯನ್ನು ಒಂದು ಮಾದರಿಯನ್ನಾಗಿ ಮಾಡಬೇಕು ಅಂತೇಳಿ ಪಣ ತೊಟ್ಟಿದ್ದು, ಆ ನಿಟ್ಟಿನಲ್ಲಿ ನನಗೆ ಇವತ್ತು ಸಂಸ್ಥೆಯಿಂದ ಅನುಮೋದನೆ ದೊರೆತಿದೆ. ಬಂಗಾರಪೇಟೆ ನಗರಕ್ಕೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೊಳಿಸುವ ಬಗ್ಗೆ ನಮ್ಮ ಇಲಾಖೆ ವತಿಯಿಂದ ಸುಮಾರು ಅಂದಾಜು ಪಟ್ಟಿಯನ್ನು ತಯಾರು ಮಾಡಲಿಕ್ಕೆ 11 ಜನರ ಒಂದು ಸಮಿತಿಯನ್ನು ಇವತ್ತು ರಚನೆ ಮಾಡಿದ್ದೇವೆ. ಪ್ರಮುಖವಾಗಿ JR Nandish ಅವರು ಮುಖ್ಯ ಅಭಿಯಂತರರು ಮತ್ತು ಕಾರ್ಯವ್ಯವಸ್ಥಾಪಕರು ಇಲ್ಲಿ, KP Jayaram ಕಾರ್ಯವ್ಯವಸ್ಥಾಪಕರು, ಶ್ರೀಮತಿ SR Ramya ಕಾರ್ಯಪಾಲಕ ಅಭಿಯಂತರರು, MS Srinivas ಉಪಪ್ರಧಾನ ವ್ಯವಸ್ಥಾಪಕರು IT, Nagabhushan ಆರಾಧ್ಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ರಾಜು ಗಿರಿರೆಡ್ಡರ್ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ಕಾರ್ತಿಕೇಯನ್ ಸಹಾಯಕ ಕಾರ್ಯಪಾಲಕ ಅಭಿಯಂತರರು, ರಾಮಕೃಷ್ಣೇಗೌಡ ಸಹಾಯಕ ಅಭಿಯಂತರರು, ಶ್ರೀಮತಿ ಶ್ರುತಿ ಸಹಾಯಕ ಅಭಿಯಂತರರು, BC Yashwant ಸಹಾಯಕ ಅಭಿಯಂತರರು, ST Somashekarappa ಸಹಾಯಕ ಕಾರ್ಯಪಾಲಕ ಅಭಿಯಂತರರು. ಇವರೊಂದು ಸಮಿತಿಯನ್ನು ರಚನೆ ಮಾಡಿ 30 ದಿನಗಳ ಒಳಗಾಗಿ ನನಗೆ ನಗರವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡೋದಕ್ಕೋಸ್ಕರ ಎಷ್ಟು ಹಣ ವೆಚ್ಚವಾಗ್ಬೋದು ಅಂತೇಳಿ ಒಂದು ಅಂದಾಜನ್ನು DPR ತಯಾರು ಮಾಡಿ ಈಗಾಗಲೇ ಆದೇಶ ಮಾಡಿದ್ದೇನೆ. ಬಹುಶಃ ಬರೋ ವಾರದಿಂದ ಈ ಎಲ್ಲ ಅಧಿಕಾರಿಗಳು ಬಂಗಾರಪೇಟೆ ನಗರಕ್ಕೆ ಬಂದು ಅಲ್ಲಿ ಪರಿಶೀಲನೆ ಮಾಡಿ ಒಂದು ವರದಿಯನ್ನು ಕೊಡ್ತಾರೆ. ತದನಂತರ ನಾನು ಸರ್ಕಾರದಲ್ಲಿ ಆ ವರದಿಯ ಬಗ್ಗೆ ಹಣವನ್ನು ಮಂಜೂರು ಮಾಡಿಸಿ ನಮ್ಮ ಇಲಾಖೆ ಸಹಯೋಗದೊಂದಿಗೆ ನನ್ನ ಇಲಾಖೆಯಿಂದ ಬಂಗಾರಪೇಟೆಯನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಸಮಗ್ರ ತೆಗೆದುಕೊಳ್ಳಲಿಕ್ಕೆ ಜನರ ಆಶೀರ್ವಾದ ಏನು ಮಾಡಿದ್ದಾರೆ, ನಾವೇನು ಜನಕ್ಕೆ ಮಾತು ಕೊಟ್ಟಿದ್ದೀವಿ, ಆ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ. ಎರಡನೇದಾಗಿ, ನಮ್ಮಲ್ಲಿವತ್ತು ಸುಮಾರು ಕರ್ನಾಟಕ ರಾಜ್ಯದ ಅನೇಕ ನಗರಸಭೆಗಳಲ್ಲಿ ಎಲ್ಲೆಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಲಿಕ್ಕೆ, ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಹಣ ಬೇಕಾಗಿದೆಯೋ ಅಂಥವರಿಗೆ ಇವತ್ತು ಸುಮಾರು 600 ಕೋಟಿ ರೂಪಾಯಿಗಳನ್ನು ರಿಸರ್ವ್ ಮಾಡಿದ್ದೀನಿ. 600 ಕೋಟಿ ರೂಪಾಯಿಗಳಲ್ಲಿ ಸಂಬಂಧಪಟ್ಟ ಕ್ಷೇತ್ರದ ಯಾವುದೇ ಶಾಸಕರಾಗ್ಬೋದು, ಅವರ ಬೇಡಿಕೆಗಳನ್ನು ಕೊಟ್ಟರೆ ಇವತ್ತು ನಾನು ಕೂಡ ಅವರ ಬೇಡಿಕೆ ಅನುಗುಣವಾಗಿ, ಅವರ ಅಗತ್ಯಕ್ಕೆ ಅನುಗುಣವಾಗಿ ಹಣವನ್ನು ಮಂಜೂರು ಮಾಡಿ ಆ ನಗರಗಳಲ್ಲಿ ಕೂಡ ವಾಣಿಜ್ಯ ಸಂಕೀರ್ಣವನ್ನು ಮಾಡಲಿಕ್ಕೆ ನಮ್ಮ ನಿಗಮದಿಂದ ಹಣ ಸಹಾಯವನ್ನು ಕೂಡ ಮಾಡ್ತೇನೆ. ಇದರೊಟ್ಟಿಗೆ ನಮ್ಮ ನಿಗಮ ಭಾಳ ದೊಡ್ಡ ನಿಗಮವಾಗಿದ್ದು ಇಲ್ಲಿ ನಗರಗಳನ್ನು ವಿಶೇಷ ಮಾದರಿಯಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಕಾಮಗಾರಿ ನಡೀತಾ ಇದೆ. ಸುಮಾರು 8-10 ವರ್ಷಗಳಿಂದ ಬಳ್ಳಾರಿ, ಬೀದರ್, ಉಡುಪಿ, ಮಂಗಳೂರು, ಧಾರವಾಡ, ದಾವಣಗೆರೆ, ಹುಬ್ಬಳ್ಳಿ, ಹೀಗೆ ಬಹಳಷ್ಟು ಕಡೆ ದೊಡ್ಡ ಗಾತ್ರದ ಪ್ರಾಜೆಕ್ಟ್ಸನ್ನು ಮಾಡ್ತಾಯಿದ್ದೀವಿ. ಈಗಲೂ ಕೂಡ 2 ತಿಂಗಳೊಳಗಡೆ 2,000 ಕೋಟಿಯ ಟೆಂಡರ್ಗಳನ್ನು ಕರೆದಿದ್ದೇನೆ. ನನ್ನ ಉದ್ದೇಶ ಅನಿಸಿದೆ, 2 ತಿಂಗಳಲ್ಲಿ ಮುಗಿಸ್ತೇನೆ. ಹಾಗೆಯೇ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ BS Suresh ಅವರು ಮೈನ್ಸ್ ಒಂದು ಸ್ಕೀಮ್ ಯೋಜನೆ ಅನ್ವಯ ಇವತ್ತು 2,800 ಕೋಟಿ ರೂಪಾಯಿಗಳನ್ನು ಕೂಡ ನನ್ನ ನಿಗಮಕ್ಕೆ ಕೊಡ್ತಾ ಇದ್ದಾರೆ. ಆ ಕಾಮಗಾರಿಗಳನ್ನು ಕೂಡ 6 ತಿಂಗಳೊಳಗಾಗಿ DPR ಮಾಡಿಸಿ ನಾವು ಟೆಂಡರ್ ಪ್ರಕ್ರಿಯೆಯನ್ನು ಮಾಡ್ತೇವೆ. ಒಟ್ಟಾರೆಯಾಗಿ ಈ ವರ್ಷದಲ್ಲಿ ಸರಿಸುಮಾರು 5,000 ಕೋಟಿ ಕಾಮಗಾರಿಗಳಿಗೆ ಟೆಂಡರ್ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇನೆ. ಪ್ರತಿ ಒಂದು ನಗರಗಳಿಗೂ ನಾನೇ ಖುದ್ದಾಗಿ ಭೇಟಿ ಮಾಡಿ ಆ ನಗರಗಳ ಸಮಸ್ಯೆಗಳನ್ನು ನೋಡಿ ಆ ನಗರಗಳನ್ನು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂಥೇಳಿ ನನ್ನ ಅಧಿಕಾರಿಗಳೊಂದಿಗೆ ಭೇಟಿ ಕೊಟ್ಟು ಸಮಗ್ರವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ನನ್ನ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ.